ಎಲ್ಲಿ ಹೋಗ್ಯಾರೋ ಏನೋ ಮಂಗ್ಯಾಸೊಳ ಮಕ್ಳು ಇವ್ರು. ಎಲ್ಲಾರು ಹೊಡಿತಾರಂತ ಹಡದ್ ಬಿಟ್ಟ ನೀವು ಯಾಡೂನು. ಹೊಲಕ್ ಹೋಗಂದ್ರ ಹೊಲಕ್ ಹೋಗಂಗಿಲ್ಲ, ಕೆಲಸ ಮಾಡಾರ ಕೆಲಸ ಮಾಡಂಗಿಲ್ಲ, ಏನ್ ಮಾತ ಕೇಳಂಗಿಲ್ಪ. ಮುಂಜಾನೆ ತಿಂದಿದ್ವು ಅಂದ್ರ ಹೋಗ್ಬಿಟ್ಟು ಅಂದ್ರೆ ಹೆಸರು ಒಣ ಹಾಕಿರ್ತಾರಲ್ಲ, ಈಗೇನ್ ಹೆಸರು ಸೀಸನ್, ಅವ್ರ ಕೂಡ ಕಣದಾಗ ಕೆಲಸ ಮಾಡುದ, ಅವ್ರ ಕೊಟ್ಟ ತಿನ್ನುದ, ಕೊಡ್ಲಿಕ್ಕಂದ್ರ ಬಂದ್ ಮನ್ಯಾಗ ಮತ್ ಗಾಪ್ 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 ತಿನ್ನುದು. ಇವ್ರ ಹಿರದ ಅವಳಾಡ ಒಂದೇಟು ಮನಿ ಕಡೆ ಕಬರಿಲ್ಲ. ಗಣೇಶ ಅಂತ ಒಂದ್ ಮಂದಿ ತಿನ್ನ ಹಾಸರ್ಗೆ ಗಣೇಶ ಚೌತಿಯಾಗ ಹೊಡೆದಾಡಿದುಪ್ಪ. ನನಗೀ ಗಣಪತಿ, ನನಗ ಆ ಗಣಪತಿ, ಹೆಚ್ಚಿನ ಗಣಪತಿ ಸಲುವಾಗಿ ಹೊಡೆದಾಡಿದು. ಈ ಸರ್ಗೆ ಅಂತೂ ನಾ ಗಣಪತಿ ತರಾಕ್ ಹೋಗುದಿಲ್ಲ, ಬುಕ್ ಮಾಡಾಕ್ ಹೋಗುದಿಲ್ಲ. ಆ ಮಂಗ್ಯಾನ ಮಕ್ಳು ಅವ್ರಿಗೆ ಯಾವ್ದು ಮನ್ಸಿಗೆ ಬರ್ತೈತಿ ಅದನ್ನ ಬುಕ್ ಮಾಡುವಲ್ರಿ. ಈಗ ಯಾರ ಕಣದಾಗ ಅದಾವೋ ಏನೋ, ಯಾವಾಗ ಬರ್ತಾವೋ ಏನೋ ಇವು.
ಏ ಇಲ್ಲಿ ನೋಡ್ಲಿ, ಕಾಕಾ ಕುಂತಾನ ಇಲ್ಲೇ. ಒಟ್ಟು ಏನ ಕೆಲಸ ಮಾಡ್ದಂಗ ಮಾಡಿ ಏನ ಹೊಟ್ಟೆ ತುಂಬ್ಸ್ಕೊಂಡ್ ಕೆಲಸ ಮಾಡು ನಾವ ಸುಮ್ನೆ, ಆಮೇಲೆ ಕೊಟ್ಟ ಕೊಡ್ತಾರ ನಮಗ.
ಏನ ಕೊಡ್ಬೇಕಲ್ಲಿ ತಿನ್ನಾಕ.
ಲೇ ಲೇ ಬರ್ರಿಲ್ಲ, ನಿಮ್ ಕಾಲಟ ಹರು ಬರ್ರಿ, ನಿಮ್ಗೆ ಏನೋ ಕೊಡ್ತಾವಟ.
ಏನು ತಮ್ಗೌಡ್ರ
ಅದಕ್ಕ
ಬರ್ರಿ ಬರ್ರಿ ಹೋಗ ಕಾಕ.
ಬಾ ಬಾ.
ಕಾಕ ಅನ್ಬರ್ರಿ ಹೋಯಪ್ಪ, ತಮ್ಗೌಡ್ರಿ ಅನ್ರಿ.
ಹರುರ್ಲಿ ಹರುರ್ಲಿ ಅಗ್ರ ಮಾಡ್ರಿ, ನಿಮ್ಗೆ ಏನೋ ಕೊಡ್ತಾವಂತ.
ಚಲಿಗಿದ್ದಿಲ್ಲಿ ಮತ್ತು ಏ ಕೈಲಿ ಮುಟ್ಬ್ಯಾಡ್ಲಿ, ಮತ್ ಬೈಸ್ಕೋತಿ ನಮ್ ಕಡೆ ಎಲ್ಲ.
ಕಾಲ್ಲೆ ಕಾಲ್ಲೆ ಕೈ ಆಡ್ಸ್ರಿ.
ಹೆಂಗ್ ಮಾಡ್ಬೇಕ್ಲಿ?
ಕಾಲಿಲೆ ಉದ್ದಕ್ ಹೊಡ್ರಿ, ಹಿಂಗ್ ಗೆರಿ ಹೊಡ್ರಿ ಹಿಂಗ.
ಹಾ, ಉದ್ದಕ್ಕೆ ಗಿರಿ ಹೊಡ್ರಿ, ಪಾದ ಮುಳುಗ್ಲೇವ.
ಹಾ, ಹೆಂಗ್ ಮಾಡ್ಲಿ?
ಪಾದ ಮುಳುಗ್ಬೇಕಂತ ತಿನ್ನಾಕ ತರದು ಹೇಳಿ ಮೊದಲ.
ಹೊಟ್ಟೆ ತುಂಬುವಂತದ್ ಏನಾರ ತಮ್ಮಂದ್ ಕೊಡ್ತೀನ ಕಾಕ ನಮಗ?
ಹಾ, ಏ
ಕೊಡ್ತಾವಲ್ಲ
ನೀ ಏನ ತಂದ್ ಬಿಡಪ್ಪ, ನಾವ್ ಕೈ ಹಾಕ್ತಿರ್ತೇವೆ.
ಕೊಡ್ತೇವಪ್ಪ.
ನಂಗೊಂದ್ ಎರಡ್ ಪಪ್ಸ್.
ಹಾ, ಏನ್ ತರ್ಬೇಕು ಮರ?
ಏನೋ ತೊಡಗೋತ. ರೊಟ್ಟಿ ಪಲ್ಯ, ರೊಟ್ಟಿ ಪಲ್ಯ ಮತ್ತೇನು
ಹಾ, ರೊಟ್ಟಿ ಪಲ್ಯ ಮನ್ಯಾಗ ನಮ್ಮ ಹೆಂಡ್ರ ಇಲ್ಲ ಮನ್ಯಾಗ.
ಕಾಕ ಅಲ್ಲಿ ಬೇಕ್ರಿ ಹಾಕ್ಯಾರಲ್ಲ, ಅಲ್ಲಿ ಒಂದ್ 2
ಹೊಸ್ದಾಗಿ ಆಗೈತಲ್ಲ, ಎರಡ್ ಪಪ್ಸ್ ತಂದ್ ಬಿಡ್ರಿ.
ಬೆಸ್ಟ್ ನೋಡಿವ್ರಿಗೆ
ಹಾ, ಎರಡ್ ಪಪ್ಸ್ ತಂದ್.
ಪಪ್ಸ ಎಲ್ಲಿದು ಮರ?
ಸುಮ್ ಕೊಡಲ್ಲ ಇವ್ರ.
ಪಪ್ಸ್ ಇಲ್ಲ, ಪಪ್ಸಿಗೆ ಅಲ್ಲೇ ಹೋಗು ಚಾದ ಅಂಗಡಿಗೆ. ಮತ್ತ್ಯಾಕ ಕೈ ಆಡ್ಸ ಕಾಲ್ಲಿ.
ಆ ನಾಗವನ ಅಂಗಡಿಯಾಗ ಎರಡ್ ಸಿಂಗಲ್ ಪಗ ತಮ್ಮಂದ್ ಬಿಡ್ರಲ್ಲ.
ಏ ಸಾಕ್ ಸಾಕ್ ತಮ್ಮ, ಈ ಕಡೆ ಬರ್ರಿ ಬರ್ರಿ.
ನಡ್ರಿ ಕಾಲ್ ಚೆಲ್ಲ
ಇನ್ನ
ಏ
ಚಪ್ಪಲ್ ಮಾಡೋದ್ ನಡ್ರಿ.
ಚಿಪ್ಪಳಿಗಡ ಮಾಡ್ಕೊಂಡ ಹೋದಿರಿ.
ತಿನ್ನಾಕ್ ತಮ್ಮಂದಾಗ ಬಲ್ಲಿ ತಿನ್ನಾಕ.
ಹೋಗ್ರಿ ಹೋಗ್ರಿ, ನಾಗವನ ಅಂಗಡಿಯಾಗ ಇಲ್ಲ ಏನಿಲ್ಲ ಇಲ್ಲ.
ಓ ಏನ್ ಕೊಡೋದು ಹೋಗ್ರಿ ನಿಮಗೆ, ನಡ್ರಿ.
ಹೋಗ್ರಿ ಹೋಗ್ರಿ ಹೋಗ್ರಿ.
ಹೋಗ್ರಿ, ಕಾಲ್ ನೋಡ ಹರಿಯಾಡಿ ಚಪ್ಪಲ್ ಮಾಡಿದ್ರಿ ಅವನ.
ಚಿಪ್ಪಳಿಗಡ ಮಾಡ್ಕೊಂಡ
ಅಷ್ಟ್ ತಗೊಂಡೆ
ತಿನ್ನಾಕ ಕೊಡಪ್ಪ, ತಿನ್ನಾಕ.
ಎಲ್ಲಿ ಕೊಡೋದು ಹೋಗೋ ಮರ ಹೋಗಿ.
ತಿನ್ನಾಕ ಏನಿಲ್ಲ ಅಲ್ಲ.
ಅಲ್ಲ, ಅಷ್ಟ್ ಕೆಲ್ಸ ಮಾಡಿ ಅದಕ್ಕ ತಿನ್ನಾಕಟ್ಟ.
ಅಯ್ಯೋ ತುಟ್ಟಿ ಪಗಾರ ಹೋಗಿ ಮರ.
ಹಂಗ ಕೆಲಸ ಮಾಡೋದು ಅವನ
ಹೋದ್ರಿ ಹೋರಿ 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 ಅಪ್ಪ
ಹೆಂಗ್ ಮಾಡಿವ ಅಲ್ಲ, ನೀವ್ ಹೇಳಕ್ ಮಾಡಿವಲ್ಲ, ಕಾಲೇ ಇದು ಮಾಡಿವಲ್ಲ.
ಮಾಡಿದ್ ಕರೆಪ್ಪ, ಹಂಗ ಚಪ್ಪಲ್ ಮಾಡೋದು ಕಾಲ್
ಹೋರಿ. ಕಾಲ್ ಜಾಡಾಡ್ಸಿ ಕಾಲ್ ಜಾಡಾಡ್ಸಿ ಹೋಗಿ ಬಿಡ್ರಿ.
ನೀವ್ ಅಂದ್ರಲ್ಲ ಕೈಲೇ ಬೇಡ ಕಾಲೇ ಮಾಡ್ರಿ ಅಂತ ಹೇಳಿ.
ಮಾಡಿದ್ರ ಕರೆ. ಹೆಂಗ್ ಹಿಂಗ್ ಮಾಡ್ರಿ ಹೆಂಗ್ ಬರ್ತದ? ಚಂದಾಗಿ ಮಾಡ್ಬೇಕು ಲೆವೆಲ್.
ಏನಿಲ್ಲ, ನಾಗವನ ಅಂಗಡಿಯಾಗ ಬಂದಿಂದ ಏನಿಲ್ಲ, ಅಲ್ಲೇ ನಾವು ಬರ್ತೇವೆ, ನೀವು ಹೋಗ್ರಿ ಯಪ್ಪ.
ಅಲ್ಲೇ ಕೆಲ್ಸ ಮಾಡಿಸ್ಕೊಂಡ್ ನಮ್ ಕಡೆಯಿಂದ ಪಾದೆ ಮಾಡತ್ತಲ್ಲ ಇವ್ರ.
ಹ್ಮ್ ಕಾಲ್ ಜಾಡಿಸಿ ಕಾಲ್ ಜಾಡಿಸಿ
ನಮ್ಮನ್ನ ಉತ್ತರ ಮಾಡ್ರಿ,
ಹಾ,
ಅಲ್ಲೇ ಕಾಲ್ ತೊಳಿರಿ ಅವ್ನ್
ನಮ್ಮನ್ನ ಉತ್ತರ ಮಾಡ್ರಿ ಅವ್ರ.
ಯಪ್ಪ. ಹ್ಮ್ ಸಾಕ್ ಸಾಕ್.
ಮಾಡ್ತೀವಿ ನಿಮ್ಗೆ.
ಬಾಲೆ ನಾ ಅಪ್ಪಾಗ ಹೇಳುಂಬ ನಾವ.
ಹಾ ಹೋಗ್ರಿ ಹೋಗ್ರಿ.
ಏನ್ಲೇ ಸಿಕ್ಕಾಪಟ್ಟಿ ಕೆಲಸ ಮಾಡಿಸ್ಕೊಂಡ್ ಹಂಗ ಕಳ್ಸಿನಲ್ಲ.
ಕಳಸ್ಲಿ ತಡಿ, ಒಂದ್ ಕೆಲ್ಸ ಮಾಡೋಣ.
ಹಾ ಹಾ ಹಾ
ರಾತ್ರಿ ಜಗ್ ಸೆರೆ ಕುಡಿತಾರ ಅವ್ರಿಬ್ರು, ಕುಡ್ದ್ ಮಕ್ಕೊಂತಾರ. ಇಬ್ರು ಕುಡಿ ಬಂದ್ ಕ್ಯಾಸ ಒಂದ್ ಗೊಬ್ಬರ ಚೀಲ ತುಂಬ್ಕೊಂಡ್ ಹೋಗ್ಬಿಡು ಹೆಸರ
ಅಲ್ಲಿ ಒಂದಕ್ಕೆ ಹೇಳ್ಬೇಕ್ ಹೌದಿಲ್ಲ, ತಿನ್ನಾಕ್ ಕೊಡ್ತೇನಿ ಅಂತೇಳಿ ಕೆಲಸ ಮಾಡಿಸ್ಕೊಂಡ್ ಹಂಗ ಕಳ್ಸುದ.
ಕೊಡ್ತಾವ. ಆಸೆ ಹುಟ್ಟಿಸಿ ಹಿಂಗ್ ಮಾಡ್ಯಾರಲ್ಲ ಅವ್ರ, ನಾವು ಹಂಗ ಮಾಡೋಣ.
ಹಾ
ರಾತ್ರಿನ್ಯಾಗ ತಾಡ್ಪತ್ರಿ ಬಿಡಕ್ ಒಳಗ್ ಹೋಗಿ ಅರ್ಧ ಗೊಬ್ಬರ ಚೀಲ ತುಂಬ್ಕೊಂಡ ಅಪ್ಪಗ್ ಬಂದ ದುಡ್ದೇವಿ ರೊಕ್ಕ ಕೊಡ್ತಾನ ಅಂದ್ರ ಬ್ಯಾಡ ನಾವ್ ಕಾಳ್ ಕೊಡಂತಂದ್ ಕಾಳ್ ಇಸ್ಕೊಂಬಂದ್ ಅಪ್ಪ ಶಬಾಸ್ ಶಬಾಸ್ ಬೇಟಾ ಅನ್ಬೇಕ.
ಹಾ ಹಾ ಹಿಂಗ್ ಮಾಡಿದ್ರ ಹಿಂಗ ಮಾಡಬೇಕಲ್ಲೇ.
ಹಾ ಅಪ್ಪ ಒಳ್ಳೆ ಅಪ್ಪನ ಕಡೆ 50 ರೂಪಾಯಿ ಇಸ್ಕೊಂಡ ಚಾ ಕುಡ್ದ ಬರೋಣಂತ ಎಂತ ನೋಡುವಂತೆ.
ನಾವ್ ಎಷ್ಟ್ ಶಾಣೆ ಅದ ಗೊತ್ತಿರ್ತಿಲ್ಲ, ಶಾಣೆ ಅಲ್ಲ ಮತ್ತೆ. ಹಾ ಹಾ ಹಾಲೆ ಅಪ್ಪಣ
ಹೋಪ ಗಣಪತಿ ಬುಕ್ ಮಾಡಕ್ ಹೊಂಟೇನಪ್ಪ.
ಯಾಕ ಬೇಣ
ಗಣಪತಿಯ
ಹಾ
ಇಲ್ಲಿ ಗಣಪತಿ ಹಬ್ಬಲಿ
ಯಾವಾಗ ಎಣ್ಣದ
ಇನ್ನೊಂದ್ 4-5 ದಿನ ಬಿಟ್ಟು ಐತಿ, ಈಗ ಬುಕ್ ಮಾಡಿ ಬಂದ್ರ ಸಿಗ್ತಾವ.
ಯಾಕ ಇಲ್ಲ ಅಲ್ಲಿ ಅವಾಗ ತರಕ್ ಹೋದ್ರ
ಆ ಬುಕ್ ಮಾಡ್ಬೇಕಲ್ಲಿ ಸಿಗಂಗಿಲ್ಲ ಅಂದ್ರ.
ಹೌದನ?
ಹಾ.
ಅಪ್ಪ ಗೊತ್ತೇ ಇಲ್ಲೇ.
ಮಾಡೋಣ, ಸೀದಾ ಹೋಗಿ ಅಪ್ಪ ಹೇಳಿ.
ನಾ ಹಂಗಲ್ಲ. ನಾ ಅಪ್ಪ ಕೆಲ್ಸದ ವಿಷಯದಾಗ ಅಡ್ಡಾಡತನಲ್ಲ, ಲಕ್ಷಣ ಎಲ್ಲಿ ಕಾರ್ ನಿಸ್ತತಿ. ನಾವ್ ಹೋಗಿ ಹೇಳಿದ್ವಿ ಅಂದ್ರ ಮತ್ ನಾ ಶಾನೆ ಹಾಕೇವಿ, ನಾವ್ ಶಾನೆ.
ಯಾಕೆ ನಾವು ಶಾನ್ಯಾರ ಅಂತಾನ ಹಿಡಿದಿನ ಹುಚ್ಚ ಸೊಳೆ ಮಕ್ಕಳ್ರ್ಯಾ, ದೊಡ್ಡ ಸೊಳೆ ಮಕ್ಕಳ್ರ್ಯಾ, ಎಲ್ಲಾರ್ಗಿ ಎರಡೆರಡು ಹುಟ್ಟ್ಯಾವ ಅಂತ ನನಗೊಂದ್ ಎರಡು ಹುಟ್ಟ್ಯಾವ ಮಾತಾಡ್ತಿರ್ತಾನ.
ಹಾ ಹಾ ಬೈದಾನಲ್ಲ. ಹಾ ನಮ್ ಶಾನೆತನ ಇಲ್ಲಿ ತೋರ್ಸನ್ಲಿಲ್ಲ ನಾವ.
ಬಾನಿ ಕಾಳು ಕೊಟ್ ಶಾನೆ ಹಾಕಿವೆ, ಗಣಪತಿದು ಹೇಳಿ ಶಾನೆ ಹಾಕಿವೆ.
ಗಣಪತಿ ಹಾ ವಾಲೆ ದ್ವಾರದ ಹೇಳು ನೀ ಸತ್ಯ ಗಣಪತಿ ಮತ್ತ.
ಬಾ, ಸಲಿ ನಾ ಹೇಳಿದ್ದ ಆಗ್ಬೇಕ.
ಹಾ
ಹಾ, ಈ ಸಲಿ ನಾ ಯಾವ್ದಂತಾನೆ ಅದ ಗಣಪತಿನ ಬರ್ಬೇಕ್ ಮನಿಗೆ.
ಆಗುದಿಲ್ಲ, ದ್ವಾರದ ಹೇಳ ದ್ವಾರದ. ನಾ ಅಪ್ಪ ಹೇಳ್ತಾನೆ, ನಮ್ಮಪ್ಪಗೆ.
ಯಾರಿಗ್ ಹೇಳವ್ನಿ? ಯಾರ ನಿಮ್ಮಪ್ಪ ಏನ್ ಸಗಣಿ ತಿನ್ನಾಕ ಕಣವ? ನಮ್ಮಪ್ಪ
ನಿಮ್ಮಪ್ಪ ಸಗಣಿ ತಿನ್ನಕಕ್ಕೆ ನಾವು ನಮ್ಮಪ್ಪವ ನಮ್ಮಪ್ಪವ ಬಾ ಕೇಳೇ ಬಿಡು ಬಾ, ನಾ ಯಾರಪ್ಪ ಅಂತೇಳಿ.
ನಮ್ಮಪ್ಪ ನಮ್ಮಪ್ಪ ಬಾ ಸರಿ.
ಯಪ್ಪ ಯಪ್ಪ ನೀ ಸಗಣಿ ತಿನ್ನಕ ಇವ್ರಪ್ಪಕಿನ?
ಯಪ್ಪ ನೀ ಇವ್ರಪ್ಪ, ನೀ ಇವ್ರಪ್ಪ ನೀ ನಮ್ಮಪ್ಪ ಹೌದಲ್ಲ?
ಏ ನಿಮ್ಮಪ್ಪ ನೀ ಸಗಣಿ ತಿನ್ನಕಕ್ಕೆ ನಮ್ಮ ಅಪ್ಪ ಅವ?
ನಿಮ್ಮಪ್ಪ
ಏ ನಮ್ಮಪ್ಪವ.
ಏ ಮಂಗ್ಯನ್ ಮಕ್ಕಳ್ರಿಯ, ಇಬ್ರು ಕೂಡ ಹೇಳ್ತೇನೆ ಸರ್ ನನ್ ಹೇಳ. ಮಂಗ್ಯಾನ ಮಕ್ಕಳ್ರಿ, ನಿಮ್ ಇಬ್ಬರಲ್ಲಿ ಅಪ್ಪ ನಿಮ್ಮ ಅಪ್ಪ ಏನ್ ಸಗಣಿ ತಿನ್ನಕಕ್ಕ, ನಿಮ್ಮ ಅಪ್ಪ ಏನ್ ಸಗಣಿ, ಎಲ್ಲಿ ಬುದ್ಧಿ ಇಟ್ರಿಲಿ? ಯಾರ ಹೆಸರು ಹೊಲಕ್ಕ ಹೋಗಿತ್ರಿ, ಯಾರ ಹೆಸರು ಒಣಕಕ್ ಹೋಗಿತ್ರಿ?
ಯಾ ಅದೆಲ್ಲ ಬ್ಯಾಡಪ್ಪ.
ಹಾ,
ಈಗ ಗಣಪತಿ ಹಬ್ಬ ಬಂದೈತಿ, ಅಲ್ಲಿ ನಾಗಪ್ಪ ಕಾಕ ನೋಡಿದ್ರ ಇದನ್ನ ಗಣಪತಿ ಬುಕ್ ಮಾಡಕ್ ಹೋದ್ನಿಗ.
ನಾನು ಅದನ್ನ ಕೇಳಿನಿ, ಈಗ ಯಾಕಂತಂದ ಅವತ್ತೇನ ಸಿಗುಲ್ಲ ಅಂತ ಗಣಪ ಈಗ ಹೋಗಿ ಬುಕ್ ಮಾಡ್ತ.
ಹಾ ಎಲ್ಲಾ ಬುಕ್ ಹಾಕ್ಯಾವಂತಾವ.
ಅದಕ್ಕಪ್ಪ ನಾನು ನಿಮ್ನ 2 ತಾಸ ದಾರಿ ಕಾಯಕತ್ತಿ, ಗಣಪತಿ ಬುಕ್ ಮಾಡಾಕ ನನ್ನ ಮಕ್ಕಳು ಹೋಗಲಿ ಅಂತೇಳಿ.
ಹ್ಮ್
ಮಂಗ್ಯಾನ ಮಕ್ಕಳ್ರಿಯ, ಹೋದ ವರ್ಷ ಧಾನ್ಯ ಮಾಡಿದ್ರಲ್ಲ, ಹಂಗ ಮಾಡಾಕ್ ಹೋಗ್ಬೇಡ್ರಿ.
ಹ್ಮ್ ಹ್ಮ್ ಯಾ ಇಲ್ಲ.
ಈ ವರ್ಷ ಕೈ ಮುಗಿತೀನಿ, ನಾ ಅಂತೂ ಬರುದಿಲ್ಲ. ಚಲೋ ಗಣಪತಿ ನೋಡಿ ಬುಕ್ ಮಾಡಿ ಬರ್ರಿ. ಅಲ್ಲೇ ಹನುಮಂತ ಕಾಕನ ಅಂಗಡಿಗೆ ಹೋಗ್ರಿ, ಚಲೋ ತಂಗ್ ಬುಕ್ ಮಾಡ್ಕೊಂಡ್ ಬರ್ರಿ.
ಹ್ಮ್
ಹಾ, ನಿಮಗ್ ಯಾಕ್ ತಿಳಿತೈತ್ ನೋಡ, ಅದನ್ನ ಬುಕ್ ಮಾಡ್ರಿ.
ಹ್ಮ್
ಅಲ್ಲಿ ಹೋಗಿ ಮಂಗಿ ಮಂಗ್ಯಾನಂಗ ಮಾಡಿ ದಾಂಡ್ಲೆ ಮಾಡಿ ಅಲ್ಲಿ ಹೋಗಿ ಗಣಪತಿ ಗಣಪತಿ ತಿಳ್ಕೊತ ಕುಂತಿರ್ರಿ.
ಇಲ್ಲ ಇಲ್ಲ,
ನಾ ಬರೋದಿಲ್ಲ, ನಿಮ್ಮ ಸಲುವಾಗಿ ಸಾಕಾಗೋಗೈತಿ.
ನಾ ಹೇಳಿದ್ದೆ ಇಳಿತಿ ಅಲ್ಪ ಈ ಸಲಿ ಮನ್ಯಾಗ.
ಒಟ್ಟ
ಹಾ ನಾ ಹೇಳಿದ್ದೆ ನಾ ಹೇಳಿದ್ದೆ ನಾ ಹೇಳಿದ್ದೆ ನಾ ಹೇಳಿದ್ದೆ.
ನಾ ಹೇಳಿದ್ದೆ ನಾ ಹೇಳಿದ್ದೆ ಏನ್ ಹೇಳ್ಯಾನ ಈಗ ಇಬ್ರು ಕೂಡ ನೋಡಿ
ಈಗೇನ್ ಹೇಳ್ಯಾನವ?
ಗಣಪತಿ ಹಿಡಿದು ನೋಡ್ರಿಲ್ಲ ನಾ.
ನಾ ಹೇಳಿದ್ದೆ. ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಚಾಯ್ಸ್ ಮಾಡೋಣ, ಚಾಯ್ಸ್ ಮಾಡೋಣ, ಚಾಯ್ಸ್ ಮಾಡೋಣ.
ಏ ಹಿಂಗ ಹೆಂಗದ ಇಡುದ? ಹಾ
ಅದಕ್ಕ ಹೋರಿ ಇಬ್ರು ಕೂಡ ಹೋಗಿ ನಿಮಗ್ ಇಬ್ಬರಿಗೆ ಮನಸ್ಸಿಗೆ ಬಂದಿದ್ ಮಾಡ್ರಿ.
ಹ್ಮ್ ಹ್ಮ್
ನಾ ಬಂದ್ ಜಲಮಾ ತಿಂದ ಇದೊಮ್ಮೆ ಅದೊಮ್ಮೆ ಇದೊಮ್ಮೆ ಅಂತ ಕುಂದ್ರಬೇಡ್ರಿ.
ಇಲ್ಲ ಇಲ್ಲ.
ಹೋರಿ ಚಲೋ ಗಣಪತಿ ಬುಕ್ ಮಾಡ್ಕೊಂಡ್ ಬರ್ಲಿ ಮಂಗ್ಯಾನ ಮಕ್ಕಳ್ರಿ.
ಹ್ಮ್ ಹ್ಮ್
ಏಲ್ ತಿನ್ಸಿನಿ ಸಗಣಿ ತಿನ್ಸಿನಿ ಚಲೋ ಮಾಡ್ರಿ ತಂದೆಗಳಿಗೆ.
ಇಲ್ಪ
ಏನ ಹುಟ್ಟಿರ್ಲಿ ನಾನು ಹೊಟ್ಟೆ ಹೋರಿ ಹೋರಿ ಚಲೋ ಬುಕ್ ಮಾಡ್ಕೊಂಡ್ ಬರೋರಿ.
ಮುತ್ತುರಾಜ್ ಬಗ್ಗಂಗೆ ಇಲ್ಲ.
ಅಲ್ಲಿ ನಮ್ಮಪ್ಪ ನಮ್ ಶಾನೆ ಅಂತ ತಿಳ್ಕೊಂಡ್ ನೋಡಿ ಇವತ್ತ
ಸೀತೆ ಬಂಗಾರವಾಯಿತೆ ಹೂವಲ್ಲಿ.
ಒಂದ್ ಐಡಿಯಾ ಮಾಡ್ಬಿಡೋಣ. ಹೋಗಿ ಅಲ್ಲಿ ಅಂಗಡಿ ಜಗ್ಗಿ ಅದಾವ, ಪಟ್ಟೆ ಬಿಸ್ಬಿಡೋಣ.
ಹ್ಮ್ ಹ್ಮ್
ಮನಿ ಗಣಪತಿ ಇಡತ್ತೇವೆ, ಪಟ್ಟಿ ಕೊಡ್ರಿ ಅಂತ ಹೇಳಿ ಪಟ್ಟೆ ಬಿಸಿ ಗಣಪತಿ ಬುಕ್ ಮಾಡಿ ಬಂದ್ಬಿಡೋಣ.
ಹ್ಮ್ ಅಲ್ಲಿ
ಅಪ್ಪ ಶಾನೆ ಅಂತ ಅಲ್ಲಿಲ್ಲ ಮತ್ ನಮಗ.
ಅದಕ್ಕಲ್ಲ ಹೋಗ್ಲೆ, ಅವ್ರ ಯಾರ ಬಂದು ನಿಮ್ ಹುಡುಗರು ಮನ್ಯಾನ ಗಣಪತಿಗೆ ಪಟ್ಟಿ ಹಬ್ಸಾತಿದ್ನಂತಂದ್ ಯಾರ ಅಪ್ಪ ಹೇಳಿರ
ನಾವ್ ಬ್ಯಾರೆ ಮನಿಗೆ ಅಂತ ಈಗ ಒಂದು ಗುದ್ಲ.
ಎಲ್ಲ ಇಲ್ಲೇ ಕೇಳೋಣ.
ಅಲ್ಲಿ ಇಲ್ಲಿ ಅಂಗಡಿ ಐತಿ, ಇಲ್ಲಿ ಹೋಗಿ ಕೇಳೋಣ. ಇಲ್ಲಿಂದ ಸ್ಟಾರ್ಟ್ ಮಾಡ್ಬಿಡೋಣ ಬಾ.
ಅಣ್ಣ ರೀ, ಏನ್ ಮಾಡಾಕಂತೀರಿ? ಗಣಪತಿ ಪಟ್ಟಿ ಬಂದಿದ್ದೀರಿ.
ಅಣ್ಣ, ನಾವ್ ಮನ್ಯಾಗ ಸಣ್ಣ ಗಣಪತಿ ಇಡತ್ತೇವಿ, ಆ ಸಣ್ಣ ಗಣಪತಿಗೆ ಒಂದ್ ಸ್ವಲ್ಪ ಪಟ್ಟಿ ಕೊಡ್ಬೇಕಾಗಿತ್ತು.
ಏನ್ ನಿಮ್ಗ ತಿಳಿ ಒಂದ್ ಎಷ್ಟ್ ಅಂತ ಹೇಳಿ ಒಂದ್ 1001 ಕೊಡತ್ತಾರ ಎಲ್ಲಾರು.
ನಿಮ್ದ
ನೋಡ್ರಿ ಎಷ್ಟ್ ಕೊಡ್ತೀರಿ ನೋಡ್ರಿ ಅಣ್ಣ.
ಈಚೆ ಕಡೆ ಗೌಡಪ್ಪನು 1001 ಕೊಟ್ಟಾನಲ್ಲ, 1001 ಕೊಟ್ಟಾನ.
ಹ್ಮ್
ನೋಡೋಣ, ಹೇಳ್ಕೊಂಡ್ ಕೊಡೋಣ. 502 ಕೊಡ್ತೇನೆ.
500 ಎರಡು ಕೊಡೋಣ, ಮ್ಯಾಲ 1 ರೂಪಾಯಿ ಒಂದ್ ಕೊಡೋಣ, ಅದಕ್ಕೇನ್ ನಡೀತೈತಿ.
501 ಕೊಟ್ಟನ ಅಣ್ಣ.
1 ರೂಪಾಯಿ ಕೊಟ್ಟಿಲ್ಲ ಅಣ್ಣ, 1 ರೂಪಾಯಿನ. ಗುದ್ಗುನಿಗಿ ಚಜ್ಕ ಮೋದಕ ಏನೇನ್ ಬರ್ತಾವ ಎಲ್ಲಾ ಮಾಡ್ತೇವಣ್ಣ. ಮನಿಗ್ ಬಂದ್ ಊಟಕ್ ಬಂದ್ಬಿಡೋಣ. ಒಂದ್ ಕ್ಯಾರಿ ಬ್ಯಾಗ್ನ ಹಾಕೊಂಬಂದ್ ಕೊಡ್ತೇವ ತಗೋಣ.
ನೆಕ್ಸ್ಟ್ ಹೋಗ್ ಬಾ.
ಅಲ್ಲಿ ಇಲ್ಲಿ 500 ರೂಪಾಯಿ ಆತ. ಇಲ್ಲ ನಂಗಾಗಿ ಏನ್ರ ಎಬ್ಸನ್ ಬಾ, ಕಲೆಕ್ಷನ್ ಬಾಳ ಆಗತ್ತ ಒಂದು.
ಅಲ್ಲೊಂದ್ 200 ರೂಪಾಯಿ ಎಬ್ಸೋಣ.
ಮಸ್ತ್ ಆಕತ್. ಅಣ್ಣಾರ ಗಣಪತಿ ಪಟ್ಟಿ ಕೊಡ್ರಿ.
ಅಣ್ಣ ಗಣಪತಿ ಪಟ್ಟಿ ಕೊಡ್ಪ.
ಏನ್ ಹೇಳತ್ತಿರ್ಲಿ ಗಣಪತಿ?
ಈ ಮನ್ಯಾಗ ಅಣ್ಣ,
ಮನ್ಯಾಗ
ಮನ್ಯಾಗ ಗಣಪತಿ ಪಟ್ಟಿಗೆ ಬರ್ತಾರ ಅನ್ಲೇ?
ಅದ್ರಾಗ ಏನ್ ಮನ್ಯಾಗ ಅದಕ್ಕೇನ್ ಸಂಬಂಧ?
ಅಲ್ಮರ್ ತೋಲ್ ಇವನ್ನ ಯಾ ಟ್ರೆಂಡಿಂಗ್ ಲೇ?
ಟ್ರೆಂಡಿಂಗ್ ಐತಿ, ಟ್ರೆಂಡಿಂಗ್.
ನಡಿ ನಡಿ ಮನೆ ನಡಿ.
ಏನ್ ಅಡ್ಡಾಡಕತ್ತಿ ಹೋಗ್ ಮತ್ತೆ ಹೆಂಗ್ ಹೆಂಗ್ ಮಾಡ್ತಾರ ಇವ?
ಹಂಗೆ ಮನೆ ಗಣಪತಿ ಪಟ್ಟಿಗೆ ಬಂದ ನಡಿ ಮನೆಗೆ.
ಆಕೇತಂದ್ರ ಆಕೇತನ್ನ, ಇಲ್ಲ ಅಂದ್ರ ಇಲ್ಲ ಅಂತೇಳ. ಹಂಗೆ ಯಾಕೆ ಹೊಡಿತಿ?
ಒಂದ್ ಮಿರ್ಚಿಯಾರ ಕೊಡು ಅಮ್ಮಾರ ಅದಕ್ಕ.
ಏ ನಡಿಲೇ ಸುಮ್ನ ನಡಿ.
ಅಲ್ಲಿ ಅವ ಹೆಂಗ್ ಮಾಡ್ತಾನ? ಒಂದ್ ಬಂದ್ ಮಿರ್ಚಿನೂ ಕೊಡ್ಲಿಲ್ಲ ಏನಿಲ್ಲ.
ಅಲ್ಲಿ ಗಣಪತಿ ಪಟ್ಟಿ ಇಸ್ಕೊತ ಅಂಗಡಿ ಕದ ಹಾಕೊಂಡ್ ಹೋಗ್ಯಾನ ಅಲ್ಲಿ ಇವ.
ಕದಾನ ಹಾಕ್ಯಾನ ಅಲ್ಲಿ ಇವನು ಅರ್ಬಿ ಹಂಗೆ ಪ್ರಿಂಟಿನ ಅಂಗಡಿ ಐತ್ ಬಾ, ಇಲ್ಲಿ ಕೇಳೋಣ ಬಾ.
ಇಲ್ಲೊಂದ್ ಐತಿ ಬಾ, ಇಲ್ಲಿ ಕೇಳೋಣ, ಕೊಡ್ತಾನ.
ಅಣ್ಣ ರೀ, ಗಣಪತಿ ಪಟ್ಟಿ ಕೊಡ್ರಿ.
ಏನಪ್ಪ, ಯಾವ ಗಣಪತಿ ಪಟ್ಟಿ?
ಗಣಪತಿ ರೀ, ಗಣಪತಿ ಪಟ್ಟಿ ರೀ.
ಇವ್ರ ಅಪ್ಪನ ಮನ್ಯಾಗ ಇಡಾತೀವ್ರ ನಾವ.
ಎಲ್ಲಿಡಾತ್ರಿ ಗಣಪತಿ? ಮನ್ಯಾಗ ಇಡೋದಕ್ಕ ಪಟ್ಟಿ,
ನಿಮ್ಮಪ್ಪನ ಮನೆ
ಮತ್ತ ಅಲ್ಲಿ ನೀವಪ್ಪ ಜಗಳ ಆಡತ್ತಿದ್ದಿಲ್ಲ.
ಮನ್ಯಾಗ ಇಡೋದಕ್ ಪಟ್ಟಿ ಕೊಡದ?
ಹೌದ್ರಿ.
ತೋಲೆ ಎಲ್ದವಲೆ ಕಸ್ಬರ್ಗೆ, ತೋಲೆ ತೋಲೆ ಕಸ್ಬರಿ ತೋಲೆ ಎಲ್ಲಿ ಇವ್ರಿಗೆ.
ಏ ಹಂಗಲ್ರಿ, ಬಾರಿ ದೇವ.
ಇವ್ರಪ್ಪ ನೋಡ್ರಿ ಬಂಗಾರದಂತ ಮನುಷ್ಯ. ಇವ್ ಯಾರು ನೋಡಿ ಸಬ್ರ ಮೂಳಿಗಳು ಪಟ್ಟಿ ಹಬ್ಸಾಕ್ತಾರ ಪಟ್ಟಿ.
ಅಬ್ಬಬ್ಬಬ್ಬಬ್ಬ ಗಣಪತಿ ಇದು ಮಸ್ತ್ ಐತ್ ನೋಡ್ಲಿ.
ಬರ್ಲೇ ಹುಡುಗ್ರ.
ಅಣ್ಣ, ಏ ಹೆಂಗ್ ಗಣಪತಿ?
ಯಾವ ಸೈಜ್ ಬೇಕ?
ನಮ್ಗೆ ಯಾವ ಮನುಷ್ಯ ಬರಲ್ಲ ಬಿಡ್ಲಿಪ್ಪ ಇವು.
ಎಲ್ಲಿ ನನಗ ಇದೇ ಇರ್ಲಿ, ಇದೆ.
ಇದ
ಬ್ಯಾಡ ಬೇಡ.
ಇದೆ.
ಇದ 10,001 ರೂಪಾಯಿ.
ಓಯ್,
ಇದು ಎಷ್ಟ್ ಫೂಟ್ ಐತಿ?
ಇದ 4.5 ಫುಟ್ ಐತಿ.
ಇದು ಬೇಡ, ದೊಡ್ಡದ ಹೇಳೋಣ. ಹೇಳೇನ ಅಪ್ಪಾಗ ಬೇಡ.
ನಾ ಏನ್ ಹೇಳೀನಿ, ನಾ ಈ ತಗೊಳ್ದಾಗ
ಅಲ್ಲಿ ದೊಡ್ಡ ಅದಾವ, ಮತ್ತ ದೊಡ್ಡ ನೋಡ್ಕೊಂಡ್ ಬರೋಣ.
ಇದ ಎಷ್ಟ್ ಫೂಟ್ ಐತಿ ನಾನು?
ಇದ 4.5 ಐತಿ ನೋಡಪ್ಪ. ಇದೆ
ನನಗೆ 8.5 ಬೇಕಾಗಿತ್ತಲ್ಲ.
8.5ದ ಉಚ್ಚಿಕೊಡ್ರಿ, 8.5 9.5.
ಹಾ.
ನಿಮ್ಮಪ್ಪ ಎಲ್ಲ ಹೇಳಿರ್ತಾನ, ಹೋದ ವರ್ಷ ಹೇಳ್ತಾನ ನನಗ, ಮುಂದಿನ ವರ್ಷ ನನ್ ಗಣಪ ಅಂತೇಳಿ ವರ್ಷ ವರ್ಷ ನನ್ನ ಕಡೆನ ತಗೊಂಡ್ ಹೋಗಾನ.
ಹ್ಮ್. ಹ್ಮ್.
ನಿಮ್ಗ ಏನ್ ಗೊತ್ತೈತಿ ಹೋರಿ ಚೆನ್ನಾಗಿ.
ಬೇಡ ಬೇಡ, ಈಗ ನಮ್ಮ ಅಪ್ಪ ಬಂದಿಲ್ಲ, ನಮ್ ಕೈ ಕೊಟ್ಟಾನೆ.
ಅಲ್ಲೇ ಹೋಗೋಣ ನಡಿ.
ದೊಡ್ಡದು ಹೇಳೇನ ನಿನಗ, ಅಲ್ಲೇ ದೊಡ್ಡ ತಗೊಂಬರೋಣ.
ಏನ್ ಕೊಟ್ಟಾನ? ಏನ್ ಕೊಟ್ಟಾನ?
ಗಣಪತಿ ತಗೊಂಬರಾಕ ನಮ್ಗ ಹೇಳ್ಯಾನ ನಾ ಅಪ್ಪ.
ಉಚ್ಚಿಕೊಡ್ರಿ ಅವ್ರಿ, ವರ್ಷ ನನ್ ಕಡೆ ತಗೊಂತಾನವ ಗಣಪ.
ಏ ಬೇಡ ಬಾ, ಕೆಲ್ಸ ಆಗುಲ್ಲ ಇಲ್ಲಿ.
ಹೋರಿ ಹೋರಿ ಬಿಡಿಸ್ಕೊಡ್ರಿ ಅವ್ರಿ.
ಬಾ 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 ಬಾ, ನಮ್ ಮನಿಗೆ ಮಸ್ತ್ ಆಕೇತ್ ನೋಡ್ಲಿ ಅದ್ ಗಣಪತಿ, ದೊಡ್ಡದೈತಿ.
ಹಾ.
ಯಾವ್ಯಾರ ನೀವು?
ನಾವ್ ಇಲ್ಲೇ ಹೆಬ್ಬಳ್ಳಿ ರೀ.
ಏನ್ ಬೇಕಾಯ್ತು?
ಗಣಪತಿ ಬೇಕಾಗಿತ್ರಿ ನಮ್ಗೆ.
ಗಣಪತಿ ಬೇಕಾಗೈತಿ.
ಈ ಗಣಪತಿಯ
ಹಾ, ಎಷ್ಟ್ ಫೂಟ್ ಇದ್ರಿ ಇದ?
10 ಫೀಟಿಂದ.
ಇದಕ್ಕೆ ದೊಡ್ಡವಿಲ್ಲನ್ರಿ?
ಇದಕ್ಕಿಂತ ದೊಡ್ಡದೈತಿ, 15 ಫೀಟಿಂದ ಆಚೆ ಕಡೆ ಐತಿ ನೋಡ್ದ.
ಎಲ್ಲೈತ್ರಿ? ಅದಕ್ಕೆ ದೊಡ್ಡವ್ರಿ?
ಏ ಈ ಸತಿ ಇದ ಸಾಕ್ ಬಿಡ್ಲಿ.
ಅದಕ್ಕಿಂತ ದೊಡ್ಡ ಬೇಕಾ? ತಡಿ ತಡಿ, ನೀ ಓನರ್ ಯಾವ್ದು?
ಓಣಿ
ಹಾ, ಮನ್ಯಾಗ ಇಡಾಕ ಈ ಗಣಪತಿ ಬೇಕಾ?
ಓಣ್ಯಾಗಲ್ರಿ, ನಮ್ ಮನ್ಯಾಗ ಇಡಾಕ್ರಿ ಅದ. ಹಾ ರೀ. ಹಾ, ಈ ಸಾಕ್
ಇಲ್ಲಿ ಎದುರಿಸಿ ಮನ್ಯಾಗ ಹೊಕ್ಕತಾನ ಅದ ಗಣಪತಿ.
ಹೋಗುದಿಲ್ಲ ಅದೇ.
ಮನಿ ದೊಡ್ಡದೈತಿ ನಮ್ದು, ಹಳೆ ಕಾಲದ ಮನಿ ನಮ್ದು.
ಅಲ್ಲಿ ಬಾಗಲ್ಲಾರ ಹೊಕ್ಕತಾನ ಬೇಕಾದ್ರೆ ನಿಮ್ ಮೂಡಾಗ ಇಡಾಕ್ ಕೊಡ್ತಾನಂತ. ಏನ್ ಮಾತಾಡ್ತೀರಿ ನೀವು? ಗಣಪತಿ ಇಡಾಕ್ ಬಂದಿರಿ ಏನ್ ಕೇಳಾಕ್ ಬಂದಿರಿ?
ಚವಣಿ ಅಂತ ಚವಣಿ.
ಇಂತ ದೊಡ್ಡ ಗಣಪತಿ ಇರ್ತಾರ ಇಲ್ಲಿ?
ಮತ್ತೆ ಎಂತ ಬಿಡ್ಬೇಕ್ರಿ ನಾವ?
ಗಣಪತಿ ಅಂತ ಇರ್ತಾರ ಅಲ್ಲೇ ಐತ್ ನೋಡ, ಅಂತ ಸಣ್ಣ ಗಣಪತಿ ಇರ್ತಾರ.
ಹ್ಮ್.
ಏ ಹಂಗಲ್ವ, ನಾವ್ ಗಣಪತಿ ಒಯ್ತೇವೆ, ನೀವು ರೊಕ್ಕ ಕೊಡ್ತೇವೆ ಹೌದಿಲ್ಲ?
ರೊಕ್ಕ ಈ ಗಣಪತಿ ಇದೆ ಮನ್ಯಾಗ ಇರ್ತೀಯ ನೀನ?
ದೊಡ್ಡದರ ಸಣ್ಣದರ ಒಯ್ಯಲಕ್ಕ. ಹಾ ಮತ್ತ ಹೋಯ್ತೇವಿ. ಚಂದ ಐತ್ರಿ ಗಣಪತಿ.
ಏ ಏನ್ ಮಾತಾಡ್ತೀರಿ ನೀವ? ನಿಮಗಾರ ಚಲೋ ಅನ್ಸತ್ತಾರ ಎಲ್ಲಿ ಎಬ್ರೇಸಿ ನಿಮ್ಮ ಅಪ್ಪ ನೋಡಿದ್ರ ಚೆನ್ನಾ ಹೇಳಿ ನೀನ
ನಮ್ಮ ಅಪ್ಪ ಚಾನ್ಯಾದನ ಅಂತೇಳಿ ನಾವಿಬ್ರು ಚಾನ್ಯಾರ್ನ ಕಳ್ಸ್ಯಾನ ಗಣಪನ್ ತರಾಕ.
ಚಲೋ ಚಲೋ ಜನ ಕೂಡಿ ಎಂತ ಗಣಪತಿ ಅಲ್ಲಿದಾರ ನೀವು?
ಹಾ
ಇವ್ ಮಾಲಕ್ ಅಲ್ಲ, ಇವ ಕೆಲ್ಸ ಮಾಡವ. ಏ ಮಾಲಕ್ ಕಲ್ಸ, ಏ ಮಾಲಕ ಕರೀಲಿ.
ಏ ಯಾರನ್ನ ಮಾಡಿನ ಬಾಲಕ ಮಾತಾಡುದ?
ಮತ್ತ ಗೊಡ್ಡಾಣಂಗ ಹೇಳ್ತಾನಲ್ಲ ಇವ ನಮ್ಗೆ.
ಹಾ
ಮತ್ತೆ ಗಣಪತಿ ಮನ್ಯಾಗ ಇಂತ ಇರ್ತಾರನ ಮಂತ್ಯಾಗ ಗಣಪತಿ ಸಣ್ಣದಿರ್ತಾರ. ಚೆನ್ನಾಗಿ ಹೋಗ್ರಿ ಚೆನ್ನಾಗಿದ್ದೀರಿ ಇರದ ಹೊಡ ಇವ್ರು ಬಂದ್ ಬಿಟ್ಟಾರ ಇವ್ರು ಗಣಪತಿ ಕೇಳಾಕ.
ದುಡಾಡ್ತಾನ
10 ಫೂಟಿಂದ ಐತೆ, 15 ಫೂಟಿಂದ ಐತೆ. ಹೋರಿ ಹೋರಿ ತಿಳಿ ತಿರ್ಕೊಂತ ಕೆಲ್ಸ ಟೈಮ್ನಾಗ
ಅಲ್ಲಣ್ಣ,
ಅಲ್ಲಣ್ಣ, ಇದನ್ನ
ಮತ್ ಬಂದ್ರಿ ಯಾರು ಹಿಡ್ದಾವ ಮನಿ ಯಾಕೆ ಕಡಕತ್ತಿರ್ಲಿ
ಅಲ್ಲ ಮನ್ಯಾಗ ಇಡುದ ಅಲ್ಲ,
ಅಲ್ಲ, ಇದನ್ ಗಣಪತಿ ಮನ್ಯಾಗ ಇಟ್ರೆ ನಡೀದಿಲ್ಲ.
ಗೊತ್ತಾಗತ್ರಿ ಇಲ್ಲಿ ನಿಮ್ಗೆ? ಇಷ್ಟು ದೊಡ್ಡ ಗಣಪತಿ ಮನ್ಯಾಗ ಇರ್ತಾರನ?
ಇದೊಂದ್ಸಲ ಇಡ್ತತ. ನಾನು ಅಪ್ಪ ಕೂಡ ಜಗಳ ಆಡೇವಿ, ದೊಡ್ಡ ಗಣಪತಿ ತರ್ತೇವೆ ಅಂತ ಹೇಳಿ.
ಮಂಗ್ಯಾರ ಮಕ್ಕಳಿಗೆ ಸುಳ್ಳ ತಲೆ ತಿನ್ಬಾರ್ರಿ. ಗಣಪತಿ ಬಣ್ಣ ಬಣ್ಣ ಹಾಕೋದ ಕೆಲಸ ಮೊದ್ಲ ನಿದ್ದೆ ಆಗಿಲ್ಲ ನಮ್ಗ ಹೊಕ್ಕಿರ್ನ ಸುಮ್ನ.
ಮತ್ ಎಲ್ಲಿ ಇಡುದನ? ಮತ್ ಮನ್ಯಾಗ ಎಂತದ ಇಡುದ?
ಗಣಪತಿ ಇಡ್ಬೇಕಂದ್ರ ಅಂತ ಸಣ್ಣ ಗಣಪತಿ ಅದಾವ ಅಂತ ಒಯ್ರಿ.
ಹಂಗ ಹೇಳು ಮರ, ಬೈದಾಡ್ತಿಯಲ್ಲ. ಏನ್ ರೊಕ್ಕ ಇಲ್ಲ ಅಂತ ಮಾಡಿನ?
ಮತ್ತೇನ್ಲಿ
ಹಾ ಹುಡುಗರ್ಸಿ ಚಡ್ಡಾಗ ನಾವ್ ಕೋಟಿ ಗಟ್ಲೆ ಕೊಕ್ಕಟ್ ಒಂದ್ ಇಡ್ತೇವೆ.
ರೊಕ್ಕ ಇಲ್ಲ ಅಂತ ಮಾಡಿ ನಮ್ ಕಡೆ ನಮ್ಮ ಅಪ್ಪ ಕೊಟ್ಟು ಕಳ್ಸಾನ.
ದೊಡ್ಡ ದೊಡ್ಡ ಗಣಪತಿನ ಕೇಳ್ತೀರಲ್ಲ ಬರೀ ಮನ್ಯಾಗ ಇಡಾಕ. ಹೋರಿ ಚೆನ್ನಾಗಿರಿ, ನೀವ್ ಅಪ್ಪನ ಕರ್ಕೊಂಡ್ ಹೋರಿ.
ಗೊತ್ತಿಲ್ಲ ಕೇಳಿರ್ತಪ್ಪ. ನೀ ದೂರ ಬರ್ತಡಿ ಮರ.
ಹಾ ನಡಿ ನಡ್ರಿ ಹೇಳ್ತೇನೆ. ನೀವ್ ಅಪ್ಪನ ಕರ್ಕೊಂಬಂದ್ ಗಣಪತಿ ಒಯ್ರಿ. ಚಲೋ ಗಂಟು ಬೀಳ್ತೀರಿಪ್ಪ. ಎಲ್ಲಿಂದ ಬರ್ತೀರ ಮರ?
ನಾನು ಹಿಂಗ ಮೊನ್ನೆ ಕೇಳಿದ್ನಿಲ್ಲ, ನಾ ದೊಡ್ಡ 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 ಅಂತೇಳಿ.
ನಾ ಏನಂತ ಹೇಳಿ ನಿನಗ?
ನಾ ಏನ್ ಹೇಳಿದ್ನೆ ನಿನಗ?
ನಾ ಹೇಳಿದ್ ನಡಿಬಾರ್ದ, ನೀ ಹೇಳಿದ್ ನಡಿಬೇಕನ?
ಹಾ ದೊಡ್ಡವ ನಾನ ನೀನೆ.
ನೀ ದೊಡ್ಡಾರ ಯಾರಾದ್ರ ಏನತ್ತ ಇಬ್ರು ಅರ್ಧಾನವ, ನಿನ್ನ ಒಬ್ಬನೇ ಅರ್ದಿಲ್ಲ.
ಹಾ ಯಾಕ ನಿನ್ಕೆ ಹೈಟ್ ಅದನಿಲ್ಲ, ನಿನ್ಕೆ ಹೈಟ್ ಅದನಿಲ್ಲ.
ಆ ನಿನ್ಕಿದ್ರ ಬಾ, ನಾನು ನಿನ್ಕಿ ತಲ ಚಂದಿಲ್ಲ ನಾನು.
ಹಾ ಅವನ ಅಂಗಡಿಯಾಗ ಬೇಡ ಅಂತ ತಿಂದಿಲ್ಲ, ನೀವು ಅಂಗಡಿಯಾಗ ಮಾಡೋಣ ಅಂತ ಹೇಳಿ ನಿನಗ.
ನೀ ಏನಂತ ಹೇಳಿದಿ?
ನೀನ್ ಒಂದೇ ಕೇಳಿನಿಲ್ಲ, ನೀ ಮತ್ತೊಮ್ಮೆ ಹೇಳಿನಿಲ್ಲ, ಮತ್ತೊಮ್ಮೆ ಹೇಳಿನಿಲ್ಲ ನಿಂಗ್ ನಾನ.
ನಾ ಎರಡನೇ ಕೇಳಿನಿಲ್ಲ ನಿನಗ. ನಾ ಮತ್ ಮೂರನೇ ಸಲ ಕೇಳಿನಿಲ್ಲ. ನಾ ಅದಾದ್ಮೇಲೆ ಮತ್ತೊಮ್ಮೆ ಹೇಳೇನಿ.
ನಿನ್ಕಿಂತ ಹೆಚ್ಚಿಗೆ ನಾ ಹೇಳೇನೆ. ತಡಿ ಅಪ್ಪ ಹೇಳ್ತೇನೆ ಈಗ.
ನಿನ್ಕಿ ಹೆಚ್ಚಿಗೆ ನಾ ಹೇಳೇನಿ. ನಾ ಚಲೋ
ಏ ಅಪ್ಪ ಬಾಯ್ಲಿ ಹೊರ ಬಾಯ್ಲಿ.
ಹೊರಗ್ ಬಾ ಆಲಿ ಅಂತ.
ಹಾ ಇವ ಇಲ್ಲಿ ತಿಂಡಿನ ಅರ್ಧ ಅಲ್ಲಿ ಹೋಗಿ.
ನೀವು ತಿಂಡಿ ಆಡಿಸ್ತಾನ, ನಾ ಅಲ್ಲ.
ಅಯ್ಯೋ
ನಾ ಹೇಳಿದ್ ಗಣಪತಿ ಬ್ಯಾಡ ಅಂತಾನ, ಇವ್ ಹೇಳಿದ್ ಅಂತ.
ನಾ ಹೇಳಿದ ಗಣಪತಿ ಬ್ಯಾಡ ಅಂತಾನೆ.
ನಾ ಹೇಳಿದ್ ಬ್ಯಾಡ ಅಂತ ನಿಮ್ಮ
ಹಾ ಆ ಹನುಮಂತನ ಅಂಗಡಿಗೆ ಹೋದ್ವಿ, ಅಲ್ಲಿ ಹೋಗಿ ನೋಡೋಣ ಅಂದ್ರೆ ಅಲ್ಲಿ ಬ್ಯಾಡ ಅಂತವ.
ಸಣ್ಣ ಹಿಂಗಿರ್ತದ.
ಹಾ ಅವ್ರ ಸೊಂಡ ಹೆಂಗಿರ್ತಾವ ಹಂಗ ಇರ್ತಾವಲ್ಲ ಅವ.
ಸಾಕಾತ್ಲೆ ಸಾಕಾತ್ಲೆ ನಿಮ್ ಸಲುವಾಗಿ. ನೀವಿಬ್ರು ಹೋಗಿ ಬುಕ್ ಮಾಡಿ ಬರ್ರಿ ಅಂದ್ರೆ ನೀವು ಮತ್ತೂ ತಾಂಡ್ಲೆ ಮಾಡ್ಕೊಂತ ಬರ್ತೀರಿ ಅಲ್ಲಿ.
ದೊಡ್ಡ ಗಣಪತಿ ಅಂತ ಹೇಳಿತ್ತಿಲ್ಲ ನಾ ಮೊದ್ಲಕ್ಕ.
ನಾ ಬಾಳ ಗುಣ ಕುಂದ್ರ ಅಂತ ಹೇಳಿದ್ನಿಲ್ಲ.
ಹಾ ನಾ ಹಿಂಗ್ ಮೊದ್ಲಕ್ಕ ಹೇಳಿ ದೊಡ್ಡದಿರೋಣ ಅಂತ ಅಂತೇಳಿ
ನಾ ಹೇಳೇನಿ,
ದೊಡ್ಡದು ಸಾರ್ವಜನಿಕ ಇಡು
ಚವಣ್ಯಾಗ ಇಡುದಪ್ಪ.
ಸಡ್ಸಿ ಮಕ್ಕಳ್ರ್ಯಾ, ಗಣಪತಿ ದೊಡ್ಡದು ಸಣ್ಣದು ಬರೋದಿಲ್ಲ. ಪ್ಲಾಸ್ಟರ್ ಗಣಪತಿ ಇಡಬಾರ್ದ, ಮಣ್ಣಿನ ಗಣಪತಿ ಇಟ ಆಗ್ಲಿ. ಅದ ಮಣ್ಣಲ್ಲೇ ಮಾಡಿದ ಗಣಪತಿನ ತಂದಿಡ್ಬೇಕ. ದೊಡ್ಡದು ಪ್ಲಾಸ್ಟರ್ ಇರ್ತೈತಿ, ಅವನಾರ ಚೆಕ್ ಮಾಡಿದ್ರಿಲ್ಲ,
ನಾ ಹೇಳಿನಿಲ್ಲ. ಶಾಂದಿತ್ತಲ್ ವಜ್ಜಿತ್ತದ, ಮಣ್ಣಿಂದ ಇರ್ಬೇಕದ.
ಅದು ಪ್ಲಾಸ್ಟರ್ ಇರ್ತೈತಿ, ಚೆಕ್ ಮಾಡ್ಬೇಕ. ಮಂಗ್ಯಾನ ಮಕ್ಕಳ್ರ್ಯಾ ಯಾರಪ್ಪ ನಿಮಗ್ ಕೈ ಮುಗಿತೇನೆ.
ಎತ್ವೇನಪ್ಪ ನಾನು, ಎತ್ವೇನೆ ವಜ್ಜ ಬಂದತಿ ಹಿಂಗ್ ಎತ್ತಿದಾಗ ಟುಮುಕ್ ಟುಮುಕ್ಕ.
ಗಣಪತಿ ಅಂದ್ರ ನಿಮಗ ಕಾಲ್ಮರಿನ ತಗೊಂತಾನೆ. ನಾ ಎಲ್ಲಾ ತಂದ ಮಣ್ಣಿನ ಗಣಪತಿ ತಂದ ಗಣಪತಿ ಇಟ್ಟ 5 ದಿನ ಇಟ್ಟು ಬಾವಿ ಕಳ್ಸೋಣಂತ ಹೋರಿ.
ಹ್ಮ್ ಹ್ಮ್
ಗಣಪತಿ ತರಕ್ ಹೋಗಿ ದಾಂಡ್ಲೆ ಮಾಡ್ಕೊಂತ ಬರ್ತಾರೆ ಇವ್ರು. ಹಿರದಾವಳ ಹಾಡ ನಡಿ.
ಬ್ಯಾಡಲ್ಲ ಗಣಪತಿ ನೀ ಇಟ್ಕೊಂಡ್ ಏನ ಹೋಗ್ ಒಳ್ಳೆ ಒಳ್ಳೆ ಬರಾಕ್.
ಎಲ್ಲರಿಗೂ ನಮಸ್ಕಾರ. ಈ ಗಣಪತಿ ವಿಡಿಯೋ ಮನೋರಂಜನೆಗೆ, ಕಾಮಿಡಿಗೆ ಸೀಮಿತವಾದಂತ ಒಂದು ಗಣೇಶ ಚತುರ್ಥಿ ಅಂಗವಾಗಿ ಒಂದು ವಿಡಿಯೋವನ್ನು ಮಾಡಿದ್ದೇವೆ. ಇದು ಕಾಮಿಡಿಗೋಸ್ಕರ.
ಮತ್ತು ಈ ಗಣೇಶ ಹಬ್ಬದ ಪ್ರಯುಕ್ತ ಹೆಬ್ಬಳ್ಳಿಯಲ್ಲಿ ದೊಡ್ಡ ದೊಡ್ಡ ಸಾರ್ವಜನಿಕ ಗಣಪತಿಗಳು ಮತ್ತು ಮಣ್ಣಿನಂತ ಮಾಡಿದಂತ ಮನೆಯಲ್ಲಿ ಇಡುವಂತ ಗಣಪತಿಗಳು, ಸುಪ್ರಸಿದ್ಧ ಗಣಪತಿಗಳು ಇಲ್ಲಿ ಹೆಬ್ಬಳ್ಳಿಯಲ್ಲಿ ಸಿಗುತ್ತವೆ. ಕಾಂಟ್ಯಾಕ್ಟ್ ಗಾಗಿ ನಮ್ಮ ಬಸವರಾಜ್ ಕಮ್ಮಾರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸಬ್ಸ್ಕ್ರಿಪ್ಷನ್ ಅಲ್ಲಿ ಅವರ ನಂಬರ್ನ ಹಾಕಿರ್ತೇವೆ. ಎಲ್ಲರಿಗೂ ಮುಂಚಿತವಾಗಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಶುಭಾಶಯಗಳು.
ಎಲ್ಲರಿಗೂ ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳು.